ಎಲ್ಲರಿಗೂ ನಮಸ್ಕಾರ. ಓಷನ್ ಆಫ್ ಸ್ಪಿರಿಚುವಲ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ರಾಮನವಮಿ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮಲ್ಲಿ ಸುವಿವರವಾಗಿ ತಿಳಿಸ್ತಾ ಇದ್ದೇನೆ. ಮುಂಚಿತವಾಗಿ ರಾಮನವಮಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಜನಪ್ರಿಯವಾಗಿ ಪೂಜಿಸಲ್ಪಡುವ ದೇವತೆಗಳಲ್ಲಿ ಒಬ್ಬನಾದ ರಾಮನ ಜನನವನ್ನು ಆಚರಿಸುವ ಭಾರತೀಯ ಹಿಂದೂ ಹಬ್ಬವಾಗಿದೆ. ಇದನ್ನು ವಿಷ್ಣುವಿನ ಏಳನೇ ಅವತಾರ ಎಂದು ಕರೆಯಲಾಗುತ್ತದೆ. ಅರ್ಥಾತ್ ರಾಮನದು ವಿಷ್ಣುವಿನ ಏಳನೇ ಅವತಾರ. ಸದಾ ತನ್ನ ಸದಾಚಾರ, ಉತ್ತಮ ನಡವಳಿಕೆ ಮತ್ತು ಸದ್ಗುಣದ ಮೂಲಕ ಆದರ್ಶ ರಾಜ ಮತ್ತು ಮಾನವನಾಗಿರೋದರಿಂದ ಅವನನ್ನು ಹೆಚ್ಚಾಗಿ ಹಿಂದೂ ಧರ್ಮದಲ್ಲಿ ಲಾಂಛನವಾಗಿ ಪರಿಗಣಿಸಲಾಗುತ್ತದೆ. ಬನ್ನಿ, ಹಾಗಾದರೆ ರಾಮನವಮಿಯನ್ನು ಯಾವ ದಿನದಂದು ಆಚರಿಸುತ್ತೇವೆ ಹಾಗೂ ಆ ಹಬ್ಬದ ವಿಶೇಷತೆ, ಆಚರಣೆಗಳು ಹಾಗೂ ಈ ಹಬ್ಬವನ್ನು ಭಾರತದಲ್ಲಿ ಮಾತ್ರನಾ ಅಥವಾ ಬೇರೆ ದೇಶದಲ್ಲಿಯೂ ಆಚರಿಸ್ತಾ ಇದ್ದಾರೇನಾ ಎಲ್ಲವನ್ನೂ ತಿಳಿದುಕೊಳ್ಳೋಣ. ಇದಕ್ಕೂ ಮುಂಚೆ ನೀವು ಓಷನ್ ಆಫ್ ಸ್ಪಿರಿಚುವಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ಹಬ್ಬವು ಹಿಂದೂ ಕ್ಯಾಲೆಂಡರ್ನಲ್ಲಿ ಮೊದಲ ತಿಂಗಳಾದ ಚೈತ್ರ ಮಾಸದ ಚಂದ್ರಚಕ್ರದ ಪ್ರಕಾಶಮಾನವಾದ ಅರ್ಧದ ಅರ್ಥಾತ್ ಶುಕ್ಲ ಪಕ್ಷ 9ನೇ ದಿನದಂದು ಬರುತ್ತದೆ. ಇದು ವಸಂತ ಕಾಲದಲ್ಲಿ ಚೈತ್ರ ನವರಾತ್ರಿ ಹಬ್ಬದ ಭಾಗವಾಗಿದೆ. ರಾಮನವಮಿ ಭಾರತದಲ್ಲಿ ಬಹಳ ಶ್ರೇಷ್ಠವಾದ ಹಬ್ಬಗಳಲ್ಲಿಯೂ ಒಂದು. ರಾಮನವಮಿಗೆ ಸಂಬಂಧಿಸಿದ ಆಚರಣೆಗಳು ಮತ್ತು ಪದ್ಧತಿಗಳು ಭಾರತದಾದ್ಯಂತ ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತವೆ. ರಾಮನ ಕಥೆಯನ್ನು ನಿರೂಪಿಸುವ ಹಿಂದೂ ಮಹಾಕಾವ್ಯ ರಾಮಾಯಣವನ್ನು ಪಠಿಸುವ ಮೂಲಕ ಈ ದಿನವನ್ನು ಗುರುತಿಸಲಾಗುತ್ತದೆ. ವೈಷ್ಣವ ಭಕ್ತರು ದೇವಾಲಯಗಳಿಗೆ ಭೇಟಿ ನೀಡುವುದು, ಪ್ರಾರ್ಥಿಸುವುದು, ಉಪವಾಸ ಮಾಡುವುದು, ಆಧ್ಯಾತ್ಮಿಕ ಪ್ರವಚನಗಳನ್ನು ಕೇಳುವುದು ಮತ್ತು ಭಜನೆಗಳನ್ನು ಅಥವಾ ಕೀರ್ತನೆಗಳನ್ನು ಹಾಡುವ ಮೂಲಕ ಹಬ್ಬವನ್ನು ಆಚರಿಸುತ್ತಾರೆ. ಹಾಗೆ ಇನ್ನೂ ಕೆಲವು ಉಳಿದ ಭಕ್ತರು ರಾಮನ ಚಿತ್ರವನ್ನು ತೊಟ್ಟಿಲಲ್ಲಿ ಇರಿಸುವ ಮೂಲಕ ಶಿಶುವಿನಂತೆ ಪೂಜೆ ಸಲ್ಲಿಸುತ್ತಾರೆ. ದತ್ತಿ ಕಾರ್ಯಕ್ರಮಗಳು ಮತ್ತು ಸಮುದಾಯ ಭೋಜನಗಳನ್ನು ಸಹ ಆಯೋಜಿಸಲಾಗುತ್ತದೆ. ಈ ಹಬ್ಬವು ಅನೇಕ ಹಿಂದೂಗಳಿಗೆ ನೈತಿಕ ಪ್ರತಿಬಿಂಬದ ಸಂದರ್ಭವಾಗಿದೆ. ಈ ದಿನದಂದು ಅಯೋಧ್ಯೆಯ ರಾಮ ಮಂದಿರ ಹಾಗೂ ಭಾರತದಾದ್ಯಂತ ಹಲವಾರು ರಾಮ ದೇವಾಲಯಗಳಲ್ಲಿ ಪ್ರಮುಖವಾಗಿ ವಿಶೇಷ ಪೂಜೆ ನಡೆಯುತ್ತದೆ. ರಾಮ, ಸೀತೆ, ಲಕ್ಷ್ಮಣ ಮತ್ತು ಹನುಮಂತರ ರಥಯಾತ್ರೆಗಳು, ರಥ ಮೆರವಣಿಗೆಗಳು ಹಾಗೂ ಹಲವಾರು ಸ್ಥಳಗಳಲ್ಲಿ ನಡೆಯುತ್ತವೆ. ಅಯೋಧ್ಯೆಯಲ್ಲಿ ಅನೇಕರು ಪವಿತ್ರ ನದಿ ಸರಯೂದಲ್ಲಿ ಸ್ನಾನ ಮಾಡಿ ನಂತರ ರಾಮ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ನಂತರ ರಾಮನ ಜನನದ ಬಗ್ಗೆ ತಿಳಿಯೋಣ. ರಾಮನ ಜನನದ ಬಗ್ಗೆ ವಿವರಗಳನ್ನು ವಾಲ್ಮೀಕಿ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಗಮನಿಸಿದಂತೆ ರಾಮನು ಅಯೋಧ್ಯ ನಗರದಲ್ಲಿ ರಾಜ ದಶರಥ ಮತ್ತು ರಾಣಿ ಕೌಸಲ್ಯಗೆ ಜನಿಸಿದನು.
ರಾಜ ದಶರಥನಿಗೆ ಮೂವರು ಪತ್ನಿಯರು, ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರ. ಆದರೆ ಹಲವು ವರ್ಷಗಳ ಕಾಲ ಪುತ್ರರಿಲ್ಲದವರಾಗಿದ್ದು ಉತ್ತರಾಧಿಕಾರಿಗಾಗಿ ಹತಾಶನಾದ ದಶರಥನು ಋಷ್ಯಶೃಂಗ ಋಷಿಯ ಅಧಿಕಾರದಡಿಯಲ್ಲಿ ಒಂದು ಯಜ್ಞವನ್ನು ಆಯೋಜಿಸಿದನು. ಅದನ್ನೇ ಪುತ್ರಕಾಮೇಷ್ಟಿಯಾಗ ಎಂದು ಕರೆಯುತ್ತಾರೆ. ಅದು ಬೆಂಕಿಯಿಂದ ಹಕ್ಕಿ ಮತ್ತು ಹಾಲಿನ ಪಾತ್ರೆಯೊಂದಿಗೆ ಹೊರಹೊಮ್ಮಿದ ಆಕಾಶ ವ್ಯಕ್ತಿಯೊಂದಿಗೆ ಕೊನೆಗೊಂಡಿತು. ಸೂಚನೆಯಂತೆ ರಾಜನು ಮಡಿಕೆಯಲ್ಲಿರುವ ಪಾಯಸವನ್ನು ತನ್ನ ಹೆಂಡತಿಯರಿಗೆ ಕುಡಿಯಲು ಹೇಳಿದನು. ಪರಿಣಾಮವಾಗಿ ಕೌಸಲ್ಯೆಯು ಚೈತ್ರಮಾಸದ ಚಂದ್ರಚಕ್ರದ ಪ್ರಕಾಶಮಾನವಾದ ಅರ್ಧದ 9ನೇ ದಿನದಂದು ರಾಮನಿಗೆ ಜನ್ಮ ನೀಡಿದಳು. ಇದನ್ನು ರಾಮನವಮಿ ಎಂದು ಕರೆಯುತ್ತಾರೆ. ಇದಲ್ಲದೆ ಕೈಕೇಯಿಯು ಭರತ ಮತ್ತು ಸುಮಿತ್ರ ಅವಳಿ ಮಕ್ಕಳಿಗೆ ಜನ್ಮ ನೀಡಿದಳು. ಅದುವೇ ಲಕ್ಷ್ಮಣ ಮತ್ತು ಶತ್ರುಘ್ನ. ಹೀಗೆ 4 ಗಂಡು ಮಕ್ಕಳ ಜನನದೊಂದಿಗೆ ದಶರಥನ ಆಸೆ ಈಡೇರಿತು. ಆಚರಣೆಗಳು ತಿಳಿಯುವುದಾದರೆ, ರಾಮನ ಜೀವನದ ಬಗ್ಗೆ ರಾಮಾಯಣ ದಂತಕಥೆಗಳಲ್ಲಿ ಉಲ್ಲೇಖಿಸಲಾದ ಹಲವಾರು ನಗರಗಳು ಪ್ರಮುಖ ಆಚರಣೆಗಳನ್ನು ಆಚರಿಸುತ್ತವೆ. ಇವುಗಳಲ್ಲಿ ಅಯೋಧ್ಯೆ ಉತ್ತರ ಪ್ರದೇಶ, ರಾಮೇಶ್ವರಂ ತಮಿಳುನಾಡು, ಭದ್ರಾಚಲಂ ತೆಲಂಗಾಣ ಮತ್ತು ಸೀತಾಮರ್ಹಿ ಬಿಹಾರ ಸೇರಿವೆ. ಆಗಲೇ ಹೇಳಿದ ಹಾಗೆ ರಾಮನವಮಿಗೆ ಸಂಬಂಧಿಸಿದ ಆಚರಣೆಗಳು ಮತ್ತು ಪದ್ಧತಿಗಳು ಭಾರತದಾದ್ಯಂತ ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತವೆ. ಈ ಸಂಪ್ರದಾಯಗಳಲ್ಲಿ ಹಲವು ರಾಮಾಯಣದ ಪ್ರವಚನಗಳನ್ನು ಓದುವುದು ಮತ್ತು ಕೇಳುವುದು ಒಂದಾದರೆ, ರಥಯಾತ್ರೆಗಳು ಇನ್ನೊಂದು, ದತ್ತಿ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಮತ್ತೊಂದು, ರಾಮ ಮತ್ತು ಸೀತೆಯ ವಿವಾಹ ಮೆರವಣಿಗೆಗಳು, ಕಲ್ಯಾಣೋತ್ಸವ ಆಯೋಜಿಸುವುದು, ಹೀಗೆ ಹತ್ತಾರು ಹಲವಾರು ರೀತಿಯ ಆಚರಣೆಗಳನ್ನು ಆಚರಿಸುತ್ತಾರೆ. ಮತ್ತು ರಾಮನ ಜೀವನ ಕಥೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಸೀತಾ, ಲಕ್ಷ್ಮಣ ಮತ್ತು ಹನುಮಂತರಿಗೆ ಪೂಜೆ ಸಲ್ಲಿಸುವುದು ಸಹ ಸೇರಿವೆ. ಈಗ ಕರ್ನಾಟಕದಲ್ಲಿ ರಾಮನವಮಿಯನ್ನು ಯಾವ ರೀತಿ ಆಚರಿಸುತ್ತಾರೆ ಎಂದು ತಿಳಿಯೋಣ. ರಾಮನವಮಿಯನ್ನು ಸ್ಥಳೀಯ ಮಂಡಳಿಗಳು, ಸಂಸ್ಥೆಗಳು ಮತ್ತು ಬೀದಿಗಳಲ್ಲಿ ಉಚಿತ ಪಾನಕ, ಬೆಲ್ಲ ಪಾನೀಯ, ಕೋಸಂಬರಿ ಹಾಗೂ ಕೆಲವು ಆಹಾರ ವಿತರಿಸುವ ಮೂಲಕ ಆಚರಿಸಲಾಗುತ್ತದೆ. ಹೆಚ್ಚುವರಿಯಾಗಿ ಕರ್ನಾಟಕದ ಬೆಂಗಳೂರಿನಲ್ಲಿ ಶ್ರೀರಾಮ ಸೇವಾ ಮಂಡಳಿ RCT Chamarajpet ಭಾರತದ ಅತ್ಯಂತ ಪ್ರತಿಷ್ಠಿತ ಒಂದು ತಿಂಗಳ ಕಾಲ ನಡೆಯುವ ಶಾಸ್ತ್ರೀಯ ಸಂಗೀತ ಉತ್ಸವವನ್ನು ಆಯೋಜಿಸುತ್ತದೆ. ಈ 80 ವರ್ಷಗಳ ಹಳೆಯ ಸಂಗೀತ ಸಂಭ್ರಮದ ವಿಶಿಷ್ಟತೆ ಎಂದರೆ ಕರ್ನಾಟಕ ಅಂದರೆ ದಕ್ಷಿಣ ಭಾರತೀಯ ಮತ್ತು ಹಿಂದೂಸ್ತಾನಿ ಉತ್ತರ ಭಾರತೀಯ ಎರಡೂ ಪ್ರಕಾರಗಳಿಂದ ಪ್ರಸಿದ್ಧ ಭಾರತೀಯ ಶಾಸ್ತ್ರೀಯ ಸಂಗೀತಗಾರರು ತಮ್ಮ ಧರ್ಮವನ್ನು ಲೆಕ್ಕಿಸದೆ ಕೆಳಗೆ ಇಳಿದು ರಾಮ ಮತ್ತು ನೆರೆದ ಪ್ರೇಕ್ಷಕರಿಗೆ ತಮ್ಮ ಸಂಗೀತ ಪ್ರಸ್ತುತಿಯನ್ನು ನೀಡುತ್ತಾರೆ. ಪೂರ್ವ ಹಾಗೂ ಪಶ್ಚಿಮ ಭಾರತದ ರಾಜ್ಯಗಳಾದ ಒಡಿಶಾ, ಜಾರ್ಖಂಡ್, ಪಶ್ಚಿಮ ಬಂಗಾಳ ಜಗನ್ನಾಥ ದೇವಾಲಯಗಳು ಮತ್ತು ಪ್ರಾದೇಶಿಕ ವೈಷ್ಣವ ಸಮುದಾಯವು ರಾಮನವಮಿಯನ್ನು ಆಚರಿಸುತ್ತದೆ ಮತ್ತು ಬೇಸಿಗೆಯಲ್ಲಿ ತಮ್ಮ ವಾರ್ಷಿಕ ಜಗನ್ನಾಥ ರಥಯಾತ್ರೆಗೆ ಸಿದ್ಧತೆಗಳನ್ನು ಪ್ರಾರಂಭಿಸುತ್ತದೆ.
ಆಗಲೇ ಹೇಳಿದ ಹಾಗೆ ಭಾರತದಲ್ಲಿ ಮಾತ್ರ ಅಲ್ಲ, ಸೀತೆಯ ಜನ್ಮಸ್ಥಳವಾದ ನೇಪಾಳ, ಆ ನೇಪಾಳದಲ್ಲಿಯೂ ಸಹ ರಾಮನವಮಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಬನ್ನಿ ತಿಳಿಯೋಣ ಯಾವ ರೀತಿಯೆಲ್ಲ ಆಚರಿಸುತ್ತಾರೆ ಎಂದು. ನೇಪಾಳವು ರಾಮನವಮಿಯನ್ನು ವಿಶೇಷ ಉತ್ಸಾಹದಿಂದ ಆಚರಿಸುತ್ತದೆ. ವಿಶೇಷವಾಗಿ ಜನಕಪುರದ ಸೀತೆಯ ಜನ್ಮಸ್ಥಳ ಜಾನಕಿ ದೇವಸ್ಥಾನದಲ್ಲಿ. ದೇವಾಲಯವು ವಾರಪೂರ್ತಿ ಆಚರಣೆಗಳನ್ನು ಆಯೋಜಿಸುತ್ತದೆ. ಇದರಲ್ಲಿ ಪವಿತ್ರ ಬಾವಿಗಳಿಂದ ಹಾಲು ಮತ್ತು ನೀರಿನಲ್ಲಿ ರಾಮನ ಪ್ರತಿಮೆಯನ್ನು ಧಾರ್ಮಿಕ ಸ್ನಾನವೂ ಸೇರಿದೆ. ಸ್ಥಳೀಯ ಸಂಪ್ರದಾಯಗಳು ಮಿಥಿಲಾ ಸಂಸ್ಕೃತಿಯ ಅಂಶಗಳನ್ನು, ಜ್ಯಾಮಿತೀಯ ಮಾದರಿಗಳು ಮತ್ತು ನೈಸರ್ಗಿಕ ಬಣ್ಣಗಳನ್ನು ಒಳಗೊಂಡು ವಿಶಿಷ್ಟ ಕಲಾ ಪ್ರಕಾರಗಳೊಂದಿಗೆ ಸಂಯೋಜಿಸುತ್ತವೆ. ಹಾಗೆ ಮತ್ತೊಂದು ವಿಶೇಷವಾದ ವಿಷಯ, ಏಪ್ರಿಲ್ 17, 2024ರಂದು, ಅರ್ಥಾತ್ ಲಾಸ್ಟ್ ವರ್ಷ, ಹಿಂದಿನ ವರ್ಷ, ಅಯೋಧ್ಯೆಯ ರಾಮ ಮಂದಿರದ ಪವಿತ್ರೀಕರಣದ ನಂತರ ಮೊದಲ ರಾಮನವಮಿಯನ್ನು ಭಾರತದಾದ್ಯಂತ ಸಾವಿರಾರು ಭಕ್ತರು ಆಚರಿಸಿದರು. ಹಾಗೆ ಈ ಸಂದರ್ಭದಲ್ಲಿ ರಾಮ ಮಂದಿರವು ಮಧ್ಯಾಹ್ನದ ಸಮಯದಲ್ಲಿ ಒಂದು ವಿಶಿಷ್ಟ ಘಟನೆಗೆ ಸಾಕ್ಷಿಯಾಯಿತು. ಅದುವೇ ರಾಮಲಲ್ಲಾ ಮೂರ್ತಿಯ ಹಣೆಯನ್ನು ಸೂರ್ಯ ತಿಲಕ ಎಂದು ಕರೆಯಲ್ಪಡುವ ಸೂರ್ಯನ ಬೆಳಕಿನ ಕಿರಣದಿಂದ ಅಭಿಷೇಕಿಸಲಾಯಿತು. ಪ್ರಪಂಚದಾದ್ಯಂತ ಹಲವಾರು ಭಕ್ತರು ಈ ಕಾರ್ಯಕ್ರಮದ ನೇರ ಪ್ರಸಾರವನ್ನು ವೀಕ್ಷಿಸಿದರು. ವೀಕ್ಷಿಸಿದ ಎಲ್ಲ ಭಕ್ತರ ಜನ್ಮ ಧನ್ಯವೆಂದೇ ತಿಳಿಯಬಹುದು. ಅದರಲ್ಲೂ ನಾವು ಸಹ. ಹೀಗೆ ರಾಮನ ಬಗ್ಗೆ ಒಂದಾ ಎರಡ ನೂರಾರು ಇವೆ. ನನಗೆ ತಿಳಿದ ಸ್ವಲ್ಪ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದರಲ್ಲಿ ಏನಾದರೂ ಗ್ರಾಂಥಿಕ ಹಾಗೂ ಭಾಷೆಗಳಲ್ಲಿ ಹಾಗೂ ವಿವರಣೆ ಅಥವಾ ವಿಷಯದಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ಧನ್ಯವಾದಗಳೊಂದಿಗೆ ಹಾಗೂ ಎಲ್ಲರಿಗೂ ಶ್ರೀರಾಮನ ರಕ್ಷೆ ಸದಾ ಇರಲಿ ಎಂದು ಆಶಿಸುತ್ತಾ, ಜೈ ಶ್ರೀರಾಮ್.